ಸಾಟಿ ಇಲ್ಲ, ಸಾಟಿ ಇಲ್ಲ, M D H Kashmiri.
ಅರೆ ಕಡಿಮೆ ಹಾಕು, ಆದ್ರೆ ಅಸ್ಲಿ ಹಾಕು.
ಎಂ ಡಿ ಎಚ್ ಕಾಶ್ಮೀರಿ ಕೆಂಪು ಮೆಣಸಿನ ಪೌಡರ್.
M D H.
ಬೆಂಗಳೂರಿನ ಮಳೆ ಅವಾಂತರ ರಾಜಕೀಯ ಜಟಾಪಟಿಗೂ ಕೂಡ ಕಾರಣವಾಗಿದೆ. ಮಳೆ ಪೀಡಿತ ಪ್ರದೇಶಗಳಲ್ಲಿ ಇವತ್ತು ಸಿಟಿ ರೌಂಡ್ಸ್ ಕೈಗೊಂಡ ಬಿಜೆಪಿ ನಾಯಕರು ಸರ್ಕಾರದ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ. ಜನರ ಸಾವಿನ ಮೇಲೆ ಸರ್ಕಾರದ ಸಾಧನಾ ಸಮಾವೇಶ ನಡೀತಾ ಇದೆ ಅಂತ ಕಿಡಿಕಾರಿದ್ದಾರೆ.
ಹೊಸಪೇಟೆಯಲ್ಲಿ ಕಾಂಗ್ರೆಸ್ ಸಮಾವೇಶ, ಬೆಂಗಳೂರಲ್ಲಿ ಬಿಜೆಪಿ ನಾಯಕರ ರೋಷಾವೇಶ, ಸಾವಿನ ಸಮಾವೇಶ ಅಂತ ಆಕ್ರೋಶ.
ಸಾವಿನ ಮೇಲೆ ಮಾಡ್ತಾ ಇರುವಂತ ಕಾಂಗ್ರೆಸ್ಸಿನ ಸಮಾವೇಶ.
ಮಹಾಮಳೆಯ ಹೊಡೆತಕ್ಕೆ ಬೆಂಗಳೂರಿಗರ ಪರದಾಟ. ಕೆರೆಯಂತಾದ ಬೆಂಗಳೂರಲ್ಲಿ ರಾಜಕೀಯ ನಾಯಕರ ಕೆಸರೆರಚಾಟ. ಕೊಚ್ಚೆ ಮೇಲೆ ನಿಂತು ಕೆಸರೆರಚಾಟ. ಅವರ ಮೇಲೆ ಇವರು, ಇವರ ಮೇಲೆ ಅವರು. ಬಿಜೆಪಿಯು ಬೆಂಗಳೂರಲ್ಲಿ ಆಳ್ವಿಕೆ ಮಾಡಿದೆ, ಕಾಂಗ್ರೆಸ್ ಕೂಡ ಆಳ್ವಿಕೆ ನಡೆಸಿದೆ, ನಡೆಸ್ತಾ ಇದೆ. ಆದ್ರೆ ಸಮಸ್ಯೆ ಮಾತ್ರ ಬಗೆಹರಿದಿಲ್ಲ. ಮಳೆ ಬಂದಾಗ ಮಾತಿನ ಯುದ್ಧ ನಡೆಸುವ ನಾಯಕರು ಇವತ್ತು ಕೂಡ ವಾಗ್ಯುದ್ಧ ಮುಂದುವರೆಸಿದ್ದಾರೆ. ಬೆಂಗಳೂರನ್ನ ಕೊಚ್ಚೆಯನ್ನಾಗಿ ಮಾಡಿ ಅದೇ ಕೊಚ್ಚೆ ಮೇಲೆ ನಿಂತು ಕೆಸರು ಎರಚಾಡಿಕೊಂಡಿದ್ದಾರೆ. ಅದು ಹೇಗಿತ್ತು ಅನ್ನೋದನ್ನ ನೀವೇ ನೋಡಿ.
ನಾಚಿಕೆ ಆಗ್ಬೇಕು ಕಾಂಗ್ರೆಸ್ ಪಾರ್ಟಿಗೆ.
ಪ್ರಕೃತಿನ ಅವ್ರು ನಿಲ್ಸಕ್ಕಾಗ್ತದೆ ಅವ್ರ ಕೈಲಿ?
ಈ ರಾಜ್ಯ ಸರ್ಕಾರ ಒಂದು ಅಯೋಗ್ಯ ಸರ್ಕಾರ ಇದು.
ಅವ್ರ ಟ್ರೋಲ್ ನಮ್ ಡ್ಯೂಟಿ, ಅವ್ರು ಟೀಕೆ ಮಾಡ್ತಾ ಇರಲಿ, ನಮ್ ಡ್ಯೂಟಿ ನಾವು ಮಾಡ್ತಾ ಇರ್ತೀವಿ.
ಮಳೆ ಹಾನಿ ಪ್ರದೇಶಕ್ಕೆ ಬಿಜೆಪಿ ಭೇಟಿ, ಕೈ ವಿರುದ್ಧ ಚಾಟಿ. ಅತ್ತ ಹೊಸಪೇಟೆಯಲ್ಲಿ ಸಮಾವೇಶ ನಡೀತಾ ಇದೆ, ಇತ್ತ bengaluru ಮುಳುಗಿ ಹೋಗಿದೆ. ಇದನ್ನೇ ಅಸ್ತ್ರ ಮಾಡಿಕೊಂಡ ಬಿಜೆಪಿ ನಾಯಕರು ಇವತ್ತು ಮಳೆ ಹಾನಿ ಪ್ರದೇಶಕ್ಕೆ ಎಂಟ್ರಿ ಕೊಟ್ಟಿದ್ರು. Sai layout, B T M layout, silk board, Hennur ಸೇರಿದಂತೆ ಹಲವು ಪ್ರದೇಶಗಳಿಗೆ ಭೇಟಿ ನೀಡಿದ್ರು. ಇಲ್ಲಿ ಇಷ್ಟೊಂದು ಸಮಸ್ಯೆ ಇದ್ದರೂ ರಾಜ್ಯದಲ್ಲಿ ಐದು ಜನ ಮೃತಪಟ್ಟಿದ್ದರು ಸಮಾವೇಶ ಮಾಡ್ತಾ ಇದ್ದಾರೆ. ಇದು ಸಾವಿನ ಸಮಾವೇಶ ಅಂತ ಬೆಂಕಿ ಉಗುಳಿದ್ದಾರೆ.
ಜನ ಪರದಾಡ್ತಾ ಇದ್ದಾರೆ. ಕಾಂಗ್ರೆಸ್ ಅವರು ಇದೆಲ್ಲವನ್ನ ಬಿಟ್ಟು ಬಳ್ಳಾರಿಯಲ್ಲಿ ಸಮಾವೇಶ ಮಾಡ್ತಾ ಇದ್ದಾರೆ. ಈ ಸಮಾವೇಶ ಈ ಐದು ಜನ ಸಾವಿನ ಮೇಲೆ ಸಮಾವೇಶ ಇದು. ಸಾವಿನ ಮೇಲೆ ಮಾಡ್ತಾ ಇರುವಂತ ಕಾಂಗ್ರೆಸ್ಸಿನ ಸಮಾವೇಶ ನಾಚಿಕೆ ಆಗ್ಬೇಕು ಕಾಂಗ್ರೆಸ್ ಪಾರ್ಟಿಗೆ.
ಒಂದು ಗಾದೆ ಇದೆ, ರೋಮ್ ನಗರಕ್ಕೆ ಬೆಂಕಿ ಬಿದ್ದಿದ್ರೆ ರೋಮ್ ದೊರೆ ಪಿಟೀಲ್ ಬಾರಿಸ್ತಾ ಸಂಭ್ರಮಾಚರಣೆ ಮಾಡ್ತಿದ್ರಂತೆ. ಹಾಗೆ ಈ ರಾಜ್ಯದ ಮುಖ್ಯಮಂತ್ರಿಗಳು ಇಲ್ಲಿ ಬೆಂಗಳೂರಿಗೆ ಬೆಂಕಿ ಬಿದ್ದಿದೆ, ನೀರು ಬಂದಿದೆ, ಅವರು ರೋಮ್ನಲ್ಲಿ ರಾಜ ಯಾವ ರೀತಿ ಪಿಟೀಲ್ ಬಾರಿಸ್ತಿದ್ರೋ ಆ ರೀತಿ ಇವರು ಸಂಭ್ರಮಾಚರಣೆಯನ್ನ ಹಂಪಿಯಲ್ಲಿ ಮಾಡ್ತಿದ್ದಾರೆ.
ಈ ರಾಜ್ಯ ಸರ್ಕಾರ ಒಂದು ಅಯೋಗ್ಯ ಸರ್ಕಾರ ಇದು. ಈ ಸರ್ಕಾರಕ್ಕೆ ಮಾನ ಮರ್ಯಾದೆ ಯಾವುದೂ ಕೂಡ ಇಲ್ಲ.
ಚರ್ಚೆಗೆ ಆಹ್ವಾನಿಸಿದ ಡಿಕೆಗೆ ಆರ್ ಅಶೋಕ್ ಪಂಚ್.
ನೋಡಪ್ಪ, ಅದಕ್ಕೆ ಅವ್ರ ಆರೋಪಕ್ಕೆ ನಾನು ಇವತ್ತು ಇಲ್ಲಿ ಮಾತಾಡಲ್ಲ. ಯಾವ್ದಾದ್ರು ವೇದಿಕೆ ಕ್ರಿಯೇಟ್ ಮಾಡಕ್ಕೆ ನೀವೇ ಮೀಡಿಯಾವರೇ ಕರೀರಿ. ಅಶೋಕ್ನಾಗ್ಲಿ ಬೇರೆ ಯಾರನ್ನ ಕರಿಬೇಡಿ, ಅಶೋಕನ ಕರೀರಿ, ಇಲ್ಲ ಅಂದ್ರೆ ಯಾರು ಅಪೋಸಿಷನ್ ಪಾರ್ಟಿ ಲೀಡರ್ ಕರೀರಿ, ಇಬ್ಬರಲ್ಲಿ ಒಬ್ರು, ಇಲ್ಲ ಪಾರ್ಟಿ ಪ್ರೆಸಿಡೆಂಟ್ ಕರೀರಿ. ನಾನು ಬಂದು ನಿಮ್ಮ ಎದುರುಗಡೆ ಡಿಬೇಟ್ ಮಾಡೋಣ.
ಡಿ ಕೆ ಶಿವಕುಮಾರ್ ಸವಾಲ್ ಹಾಕಿದ್ದಾರೆ, ನಾನು ಡಿಬೇಟ್ಗೆ ರೆಡಿ, ನೀವೇ ಎಲ್ಲ ಅರೇಂಜ್ ಮಾಡಿ ಅಂತ. ಡಿಬೇಟ್ ಅಲ್ಲ ರೀ, ಕಳೆದ ನಮ್ಮ ಸರ್ಕಾರದಲ್ಲಿ ಬೆಂಗಳೂರಿನ ರಸ್ತೆ ಅಭಿವೃದ್ಧಿಗೆ, ಸ್ಟಾರ್ ಮೋಟರ್ ಅಭಿವೃದ್ಧಿ ಅಭಿವೃದ್ಧಿಗೆ, ರಾಜಕಾಲುವೆ ಅಭಿವೃದ್ಧಿಗೆ ಸಾವಿರದ ಆರ್ನೂರು ಕೋಟಿ ಕೊಟ್ಟಿದ್ರಲ್ಲ, ನೀವು ಬಂದ ತಕ್ಷಣ ಸಾವಿರದ ಆರ್ನೂರು ಕೋಟಿನ ಕ್ಯಾನ್ಸಲ್ ಮಾಡಿದ್ರಿ. ಟೆಂಡರ್ ಆಗಿದ್ನ ನುಂಗ್ ನೀರ್ ಕುಡಿದ್ಬಿಟ್ರಿ. ಅದೇನಾದ್ರೂ ಸಾವಿರದ ಆರ್ನೂರು ಕೋಟಿ ಕೆಲಸ ಆಗಿದ್ರೆ ಇವತ್ತು ಈ ಫ್ಲಡ್ ಆತಾನೆ ಇರಲಿಲ್ಲ.
ಇದೇನಾ ಬ್ರ್ಯಾಂಡ್ ಬೆಂಗಳೂರು ಎಂಬ ಪೋಸ್ಟರ್ ಅಂಟಿಸಿದ ಬಿಜೆಪಿ. ಬಿಜೆಪಿ ಟೀಕೆ ಮಾಡ್ತಾ ಇರ್ಲಿ, ನಾವು ಕೆಲಸ ಮಾಡ್ತೇವೆ ಎಂದ ಡಿಕೆಶಿ. ವಿದ್ಯುತ್ ಶಾಕ್ನಿಂದ ಮೃತಪಟ್ಟ ಬಾಲಕನ ಮನೆಗೆ ಹೋಗಿ ಸಾಂತ್ವನ ಹೇಳಿದ ಬಿಜೆಪಿ ನಾಯಕರು ನೀರು ತುಂಬಿದ್ದ ಜಾಗಕ್ಕೆ ತೆರಳಿ ಪೋಸ್ಟರ್ ಅಂಟಿಸಿದ್ರು. ಇದೇನಾ ಬ್ರ್ಯಾಂಡ್ ಬೆಂಗಳೂರು ಎಂಬ ಪೋಸ್ಟರ್ ಅಂಟಿಸಿ ಸರ್ಕಾರವನ್ನ ಪ್ರಶ್ನಿಸಿದ್ರು.
ಅವರೆಲ್ಲ ನೋಡ್ರಿ, ಬಿಜೆಪಿ ಮುಳುಗ್ತಾ ಇದೆ ಅಂತಂದ್ರೆ ಪ್ರಕೃತಿನ ಅವ್ರು ನಿಲ್ಸಕ್ಕಾಗ್ತದೆ? ಅವ್ರ ಕೈಲಿ ಯಾರು ನಿಲ್ಸಕ್ಕಾಗಲ್ಲ. ಇರಲಿ, ಅವರೆಲ್ಲ ಮಾಡಲಿ ಅವ್ರ ಟ್ರೋಲ್. ನಮ್ಮ ಡ್ಯೂಟಿ ಅವ್ರು ಟೀಕೆ ಮಾಡ್ತಾ ಇರಲಿ, ನಮ್ಮ ಡ್ಯೂಟಿ ನಾವು ಮಾಡ್ತಾ ಇರ್ತೀವಿ.
ನಮ್ಮ ವಿರೋಧ ಪಕ್ಷದವರು ಟೀಕೆಗಳನ್ನ ಮಾಡ್ತಾ ಇದ್ದಾರೆ. ಅವರು ಆರೋಗ್ಯಕರ ಟೀಕೆ ಮಾಡಿದ್ರೆ ನಮಗೆ ಒಳ್ಳೇದು. ಟೀಕೆಗಳು ಸಾಯ್ತವೆ, ಆದ್ರೆ ನಮ್ಮ ಕೆಲಸಗಳು ಉಳಿತವೆ.
ಟೀಕೆಗಳು ಸಾಯುತ್ತವೆ, ಟೀಕೆಗಳು ಸಾಯುತ್ತದೆ, ಕೆಲಸಗಳು ಉಳಿಯುತ್ತಂತೆ. ಅಪ್ಪ ನೋಡ್ಬಾರಪ್ಪ, ನಿನ್ ಕೆಲಸ ಉಳ್ದೈತೆ, ಬೋರ್ಡ್ ಹಾಕಿದಿರಿ ಇಲ್ಲಿ, ನಿನ್ ಕೆಲಸ ಉಳಿದಿರೋ ಕೆಲಸನ ಬೋರ್ಡ್ ಹಾಕಿದ್ರಿ. ಟೀಕೆಗಳು ಸಾಯುತ್ತಂತೆ, ಕೆಲಸ ಉಳಿದಿತ್ತಂತೆ. ನೋಡಿ ಇಲ್ಲಿ ಕೆಲಸ, ಅವ್ನ್ ಬಿಲ್ ಕೊಡ್ದಿರೋ ಕೆಲಸನೇ ಮಾಡ್ಲಿಲ್ಲ.
ಇನ್ನು ಜನ ಸತ್ತು ಬದುಕ್ತಾ ಇದ್ದಾರೆ, ಕಾಂಗ್ರೆಸ್ ನಾಯಕರಿಗೆ ಸಾಧನಾ ಸಮಾವೇಶದ ಚಿಂತೆ, ಪ್ರಚಾರದ ಗೀಳು ಅಂತ ಎಚ್ಡಿಕೆ ಟ್ವೀಟ್ ಮಾಡಿ ಕಿಡಿಕಾರಿದ್ದಾರೆ. ಸತ್ತ ಸರ್ಕಾರಕ್ಕೆ ಸಾಧನೆ ಸಮಾವೇಶ ಬೇರೆ ಕೇಡು ಅಂತ ಗುಡುಗಿದ್ದಾರೆ. Bureau report, T V nine.
M D H ನ ಕಿಚನ್ ಕಿಂಗ್ ಕಿಚನ್ ಅಲ್ಲಿದ್ರೆ ನಾವು ಎಲ್ಲವನ್ನು ಮಾಡಬಹುದು. ಬೆಂಗನ್ ಕಾ ಬರ್ತಾ, ಆಲೂ ಗೋಬಿ, ಭಿಂಡಿ ಮಸಾಲಾ, ಇನ್ನೂ ಬಹಳಷ್ಟು.
M D H, M D H.